ಓಂ ಶಾಂತಿ. Anagha Kannada ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ನಮಸ್ತೆ. ಸ್ವಲ್ಪ ದಿನಗಳ ಹಿಂದೆ ನಾವು ನಮ್ಮ ಅಂತಾರಾಷ್ಟ್ರೀಯ ಮುಖ್ಯಾಲಯ ಆಗಿರುವಂತಹ ಮೌಂಟ್ ಅಬುಗೆ ಭೇಟಿ ನೀಡಿದ್ವಿ. ನಮ್ಮ ವಿದ್ಯಾರ್ಥಿಗಳ ಜೊತೆಗೆ ಆ ಸ್ಥಳಕ್ಕೆ ಹೋಗಿದ್ವಿ ಒಂದು ಕಾರ್ಯಕ್ರಮವನ್ನ ಅಟೆಂಡ್ ಮಾಡೋದಕ್ಕಾಗಿ. ಅಲ್ಲಿರುವಂತಹ ಮುಖ್ಯವಾದ ಸ್ಥಳಗಳನ್ನ ನಾವು ವಿಡಿಯೋದಲ್ಲಿ ಶೂಟ್ ಮಾಡಿದ್ದೇವೆ. ಅದನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇವೆ. ಯಾಕೆ ಅಂತಂದ್ರೆ ಸುಂದರವಾದ ಅರಾವಳಿ ಪರ್ವತಗಳ ಮಧ್ಯದಲ್ಲಿ ಅಲ್ಲಿರುವಂತಹ ದೃಶ್ಯ, ಅಲ್ಲಿರುವಂತಹ ವಾತಾವರಣ ಅಥವಾ ಅಲ್ಲಿಯ ವ್ಯವಸ್ಥೆ ಬಗ್ಗೆ ನಾವು ನಿಮ್ಮೊಂದಿಗೆ ಹಂಚ್ಕೊಂಡ್ವಿ ಅಂತಂದ್ರೆ ಭವಿಷ್ಯದಲ್ಲಿ ನೀವು ಕೂಡ ಒಂದ್ಸಲ ವಿಸಿಟ್ ಮಾಡೋಣ ಅಂತ ಅನ್ಸಿದ್ರೆ ಅವಶ್ಯವಾಗಿ ನಿಮ್ಗೆ ಆ ಮಾಹಿತಿ ದೊರೀಲಿ ಅಂತ ಹೇಳ್ಬಿಟ್ಟು ಆ ಉದ್ದೇಶಕ್ಕೋಸ್ಕರ ಈ ವಿಡಿಯೋನ ಮಾಡ್ಲಾಗಿದೆ. ಹಾಗಿದ್ರೆ ಬನ್ನಿ, mountabu ಅಥವಾ ಅಬು ರೋಡ್ ಅಲ್ಲಿ ಟ್ರೈನ್ ನಿಂತ್ಕೊಳ್ಳುತ್ತೆ. ಅಲ್ಲಿಂದ ನಮ್ಮ mountabu ಹೇಗಿತ್ತು, ಅಲ್ಲಿ ವಾತಾವರಣ ಹೇಗಿತ್ತು, ಆ ಸುಂದರವಾದ ಅರಾವಳಿ ಪರ್ವತಗಳ ಮಧ್ಯದಲ್ಲಿ Brahma Kumaris ಕ್ಯಾಂಪಸ್ಗಳು ಹೇಗಿದ್ವು, ಇದೆಲ್ಲವನ್ನ ವಿಡಿಯೋದ ಮೂಲಕ ನಾವು ತಿಳಿದುಕೊಳ್ಳೋಣಂತೆ. ಇವತ್ತು ನಾವು ಬೆಂಗಳೂರು ರೈಲ್ವೆ ಸ್ಟೇಷನ್ ಇಂದ ಹೊರಡ್ತಾ ಇದ್ದೇವೆ. 7 ಜನ ಇದ್ದೇವೆ ಟೋಟಲ್ ಆಗಿ. ಸಮಯ ಸುಮಾರು 10:30. ಟ್ರೈನ್ ಇವತ್ತು ಆನ್ ಟೈಮ್ ಇದೆ. ನಾವು ಬ್ಯಾಂಗ್ಳೂರಿಂದ ಅಬು ರೋಡ್ ಸ್ಟೇಷನ್ಗೆ ಹೋಗ್ತಾ ಇದ್ದೇವೆ, ಅಂದ್ರೆ rajasthan ದಲ್ಲಿರೋದು ಅದು. ಸುಮಾರು 1762 ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ ಡಿಸ್ಟೆನ್ಸು. ಅಂದ್ರೆ ರಾತ್ರಿ ಸಮಯ ಹೊರಡ್ತಾ ಇರೋ ಕಾರಣ 2 ನೈಟು 1 ಹಗಲು ಆಗುತ್ತೆ. ಅಂತಂದ್ರೆ 33 ಗಂಟೆಗಳ ಪ್ರಯಾಣ ಇದು. ಈಗ ಟ್ರೈನ್ ಸ್ಟಾರ್ಟ್ ಆಗಿದೆ, ನಮ್ಮ ಜರ್ನಿ ನಡೀತಾ ಇದೆ. ಓಂ ಶಾಂತಿ ಅಕ್ಕೋರಿ.
ಓಂ ಶಾಂತಿ.
ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನಾವು ಮೌಂಟ್ ಅಬುಗೆ ಹೋಗ್ತಾ ಇದ್ದೀವಿ.
ಏನಿದೆ ಮೌಂಟ್ ಅಬುದಲ್ಲಿ?
ಓಂ ಶಾಂತಿ Headquarter ಇದೆ.
ಓಕೆ.
ಓಂ ಶಾಂತಿ.
ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ?
ನಾವು mountabu ನೋಡ್ಲಿಕ್ಕೆ ಹೊಂಟೇವ್ರಿ.
ಓ, ಎಲ್ಲರೂ ಮೌಂಟ್ ಅಬುಗೆ ಹೋಗ್ತಾ ಇದ್ದೀರಾ ಇಲ್ಲಿ? ಓಕೆ.
ಓಂ ಶಾಂತಿ ಅಣ್ಣವರೇ.
ಓಂ ಶಾಂತಿ ಮೇಡಮ್.
ತಾವು ಮೌಂಟ್ ಅಬುಗೆ ಹೋಗ್ತಾ ಇದ್ದೀರಾ?
ಹೊಂಟಿದ್ದೇವೆ ಮೇಡಮ್. ಅಲ್ಲೇ ಮೊದಲು ಒಂದು ದರ್ಶನ ಕೊಟ್ಟಿದ್ದೆವು. ಮೌಂಟ್ ಅಬುದ ಹೆಡ್ ಕ್ವಾರ್ಟರ್ ಇದೆ ಅಂತೆ, ಅದು ಹೇಗಿದೆ ಏನು ಅದನ್ನೆಲ್ಲ ನೋಡ್ಕೊಂಡು ಅಲ್ಲಿಂದ ಆಶೀರ್ವಾದ ಪಡ್ಕೊಂಡು ಬರಲಿಕ್ಕೆ ನಮಗೆ ಇಚ್ಛೆ ಇದೆ.
ಓಕೆ, ಯಾವಾಗ ಹೋಗಿ ತಲುಪ್ತೀರಾ ಅಲ್ಲಿಗೆ?
ಇದು ನಾಳೆಗೆ 9:20, 9:40ಕ್ಕೆ ಮುಟ್ಟದ ಅಂತ ಹೇಳ್ತದೆ. ಟ್ರೈನ್ ಸರಿಯಾಗಿ ಹೋದರೆ ರೈಟ್ ಟೈಮ್ ಇದ್ದರೆ ಮುಟ್ತದೆ, ಇಲ್ಲಿಕಂದ್ರೆ ಲೇಟ್ ಆಗಲಿ ಹೋಗ್ಬೋದು.
ಓಕೆ, ತಾವು ಯಾವಾಗ ಬರ್ತಾ ಇದ್ದೀರಾ ಅಲ್ಲಿಂದ ವಾಪಸ್ಸು?
ಬಸ್ 18 ತಾರೀಕು ಮುಂಜಾನೆ 9:20ಕ್ಕೆ ಬಿಡ್ತೀವಿ ಅಲ್ಲಿಂದ.
ಹಾಗಿದ್ರೆ ಬರೋ ದಿನ ನಿಮ್ಮ ಅನುಭವನ ಕೇಳೋಣಂತೆ.
ಹಾಂ, ಯಾಕೆ ಹೇಳ್ತಾರೆ, ನಮ್ದು ಎಷ್ಟು ಅನುಭವ ಅಲ್ಲಿ ಸಿಕ್ಕಿರ್ತದೆ ನಮಗೆ, ಎಷ್ಟು ಭಗವಾನ್ ನಮ್ಗೆ ಪ್ರಾಪ್ತ ಮಾಡಿರ್ತಾನ ಅಷ್ಟು ನಾವು ವಿಶ್ಲೇಷಣೆ ಮಾಡಿ ಹೇಳ್ಬೋದು.
ನಿಮ್ಮ ಪ್ರಯಾಣ ಸುಖವಾಗಿರ್ಲಿ ಅಂತ ಹೇಳ್ಬಿಟ್ಟು ವಿಶ್ ಮಾಡ್ತೀವಿ ನಾವು ನಿಮ್ಗೆ.
Thank you madam.
Om Shanti sister.
Om Shanti दीदी।
आप कहाँ जा रहे हैं?
मैं mountabu जा रही हूँ।
ओके, आप भी वहाँ जा रहे हैं। हाँ, किस लिए जा रहे हैं अभी?
मैं मधुबन पहली बार जा रही हूँ, तो भगवान से मिलने जा रही हूँ।
अच्छा, बहुत बढ़िया है।
Thank you दीदी।
ओके, सभी को ओम शांति, ओम शांति सभी को। 2 ದಿನಗಳ ಪ್ರಯಾಣದ ನಂತರ ಅಬು ರೋಡ್ ರೈಲ್ವೆ ಸ್ಟೇಷನ್ ಇಳಿದಿವಾಗ ನಾವು ಶಾಂತಿವನ ಹೋಗ್ತಾ ಇದ್ದೇವೆ. ನಾನೇ ಶೂಟ್ ಮಾಡ್ತಾ ಇರೋದಿಲ್ಲಿ. ಸುಮಾರು 10ರಿಂದ 15 ನಿಮಿಷ ಆಗುತ್ತೆ ಹೋಗ್ಬಿಟ್ಟು ತಲುಪಲಿಕ್ಕೆ. ಸೊ ಈಗ ಸಮಯ ಬೆಳಗ್ಗೆ 9:45 ನಿಮಿಷ. ಆನ್ ಟೈಮ್ ರೈಲ್ವೆ ರೀಚ್ ಆಯಿತು ಟ್ರೈನು. ಇದು ನಮ್ಮದು ಶಾಂತಿವನ್ ಮೇನ್ ಗೇಟು. ಹೊರಗಡೆ ವ್ಯೂ ನೋಡ್ತಾ ಇದ್ದೇವೆ ನಾವಿವಾಗ. ಈ ಶಾಂತಿವನದಲ್ಲಿ ಸಾವಿರಾರು ಜನ ಉಳಿದುಕೊಳ್ಳೋದಕ್ಕಾಗಿ ಅಕಾಮಿಡೇಷನ್ ಇದೆ. ಡೈಮಂಡ್ ಹಾಲ್ ಅಂತ ಇದೆ, ಕ್ಲಾಸ್ ನಡೆಯುತ್ತೆ ಅಲ್ಲಿ ದಿನಾಲೂ ಕೂಡ. ಸುಮಾರು 20,000 ಜನರು ಅಲ್ಲಿ ಕುಳಿತುಕೊಂಡು ಒಟ್ಟಿಗೆ ಕ್ಲಾಸ್ ಕೇಳ್ಬೋದಾಗಿದೆ. ಇದು ಗೇಟ್ ಮುಂದ್ಗಡೆ ಇರುವಂತಹ ವ್ಯೂವನ್ನು ನೀವು ನೋಡ್ತಾ ಇದ್ದೀರಾ. ನಾವೀಗ ಒಳಗಡೆ ಹೋಗ್ತಾ ಇದ್ದೇವೆ. ಎಂಟ್ರೆನ್ಸಲ್ಲಿ ಇಲ್ಲಿ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇದೆ. ಬೇರೆ ಬೇರೆ ಡಿಪಾರ್ಟ್ಮೆಂಟು ಬೇರೆ ಬೇರೆ ಕ್ಯಾಂಪಸ್ಗಳಿಗೆ ಹೋಗಬೇಕು ಅಂತಂದರೆ ಬ್ರಹ್ಮಕುಮಾರೀಸಲ್ಲಿನೇ ಬಸ್ ಮತ್ತು ವಾಹನಗಳ ಫೆಸಿಲಿಟಿ ಇದೆ. ಫ್ರೀಯಾಗಿ ನಮ್ಮನ್ನು ಒಂದು ಕ್ಯಾಂಪಸ್ಸಿಂದ ಇನ್ನೊಂದು ಕ್ಯಾಂಪಸ್ಗೆ ಕರೆದುಕೊಂಡು ಹೋಗ್ತಾರೆ ಮತ್ತು ಬರ್ತಾರೆ. ಈವನ್ ಅಬು ರೋಡ್ ರೈಲ್ವೆ ಸ್ಟೇಷನಿಂದನೂ ಶಾಂತಿವನಕ್ಕೆ ಬರಬೇಕಾದ್ರೆ ಫ್ರೀ ಆಗೇ ಇರ್ತವೆ ಬಸ್ಸಸ್ಸು. ಸೊ ಇಲ್ಲಿ ನೋಡ್ಬೋದು ನೀವು, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ ಅನೇಕ ಬಸ್ಗಳು, ಕಾರ್ಗಳು ಎಲ್ಲ ಇದ್ದಾವೆ.
ಸೊ ನಾವು ಎಲ್ಲೇ ಯಾವುದೇ ಕ್ಯಾಂಪಸ್ಗೆ ಹೋಗ್ಬೇಕು ಅಂತಂದ್ರೆ ಈ ಡಿಪಾರ್ಟ್ಮೆಂಟ್ ಬಲ್ಲಿ ಬಂದು ಹೇಳಿದ್ವಿ ಅಂತಂದ್ರೆ ಸಮಯ ಹೇಳ್ತಾರೆ ನಮಗೆ, ಇಂತಿಂಥ ಸಮಯಕ್ಕೆ ಇಂಥ ವಾಹನ ಹೋಗ್ತಾ ಇದೆ, ನೀವು ಹೋಗ್ಬೋದು ಅಂತ ಹೇಳ್ಬಿಟ್ಟು. ಈ ಕ್ಯಾಂಪಸ್ಸು ಶಾಂತಿವನ ಕ್ಯಾಂಪಸ್ಸು ಸುಮಾರು 50 ಎಕರೆದಲ್ಲಿ ಈ ಕ್ಯಾಂಪಸ್ಸನ್ನು ನಿರ್ಮಾಣ ಮಾಡಲಾಗಿದೆ. ಅನೇಕ ಡಿಪಾರ್ಟ್ಮೆಂಟ್ಗಳಿದ್ದಾವೆ. ಈಗ ನಾವು ನೋಡ್ತಿರೋದು ಇದು ಅಕಾಮಿಡೇಷನು ಮತ್ತು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇದು. ಇಲ್ಲೆಲ್ಲರೂ ಕೂಡ ವಾಲಂಟಿಯರ್ ಆಗಿ ಸೇವೆಯನ್ನು ಮಾಡ್ತಾರೆ. ಇಲ್ಲಿ ಯಾರಿಗೂ ಕೂಡ ಸ್ಯಾಲ್ರಿ ಕೊಟ್ಟು ಕೆಲಸಕ್ಕಿಟ್ಟಿರೋದಿಲ್ಲ, ಎಲ್ಲರೂ ಕೂಡ ಸೇವಾದಾರಿಗಳು. ಇಲ್ಲಿ ನಾವು ಅಕಾಮಿಡೇಷನ್ ಪಡಿಬೇಕು ಅಂತಂದರೆ ಈ ಡಿಪಾರ್ಟ್ಮೆಂಟಲ್ಲಿ ಬಂದುಬಿಟ್ಟು ಹೇಳ್ತೇವೆ ನಮ್ಮ ಡೀಟೇಲ್ಸು, ಯಾವ ಸ್ಥಳದಿಂದ ಬಂದಿದ್ದೀವಿ ಅಂತ. ಮೊದಲೇ ಇಲ್ಲೆಲ್ಲ ರಿಜಿಸ್ಟರ್ ಮಾಡಿಸಿರ್ಬೇಕಾಗಿರುತ್ತೆ. ಸೊ ಆಮೇಲೆ ಬಂದು ಹೇಳಿದಾಗ ನಮಗೆ ಯಾವ ಬಿಲ್ಡಿಂಗಲ್ಲಿ ಯಾವ ರೂಮು ಎಷ್ಟು ಜನ ಇರಬೇಕು ಅಂತ ಇಲ್ಲೆಲ್ಲ ಡೀಟೇಲ್ಸನ್ನು ಹೇಳಲಾಗುತ್ತೆ. ಸೊ ಇದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟು ಮತ್ತು ಅಕಾಮಿಡೇಷನ್ ಡಿಪಾರ್ಟ್ಮೆಂಟ್ ಎರಡೂ ಒಟ್ಟಿಗೆ ಒಂದೇ ಬಿಲ್ಡಿಂಗಲ್ಲಿ ಇರೋದು. ಕ್ಯಾಂಪಸ್ ದೊಡ್ಡದಾಗಿರೋ ಕಾರಣ ಕೆಲವೊಬ್ರು ಇಲ್ಲಿ 4 ವೀಲರಲ್ಲಿ ಹೋಗ್ತಾರೆ, ಕೆಲವೊಬ್ರು 2 ವೀಲರಲ್ಲಿ ಹೋಗ್ತಾರೆ, ಕೆಲವರು ನಡೆದುಕೊಂಡೇ ಹೋಗ್ತಾರೆ. ಇದು ನೋಡ್ಬೋದು ನೀವು, ಇದಕ್ಕೆ ಬಗ್ಗಿ ಅಂತ ಹೇಳಿ ಹೇಳ್ತಾರೆ. ಇದು ಎಲೆಕ್ಟ್ರಿಕಲ್ ವೆಹಿಕಲ್ಲು. ಕ್ಯಾಂಪಸ್ ಒಳಗಡೆ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಈ ವಾಹನವನ್ನು ಉಪಯೋಗ ಮಾಡಿ ಹೋಗ್ತಾರೆ. ಈ ವೆಹಿಕಲಲ್ಲಿ ನಮ್ಮ ಸ್ಟೂಡೆಂಟೇ ಕುಳಿತುಕೊಂಡು ಹೋಗ್ತಾ ಇರೋದು. ಎಲ್ಲರೂ ಟಾಟಾ ಮಾಡ್ತಾ ಇದ್ದಾರೆ, ಟಾಟಾ ಎಲ್ರಿಗೂ. ಈಗ ನಾವು ಡೈಮಂಡ್ ಹಾಲ್ಗೆ ಹೋಗ್ತಾ ಇದ್ದೇವೆ. ಡೈಮಂಡ್ ಹಾಲ್ ತೋರಿಸ್ತೇನೆ. ಇದು ಶಾಂತಿವನ ಕ್ಯಾಂಪಸ್ಸಲ್ಲಿ ದೊಡ್ಡದಾಗಿರುವಂಥ ಹಾಲ್ ಇದು, ಕ್ಲಾಸ್ ರೂಮ್ ಇದು. ಇಲ್ಲಿ ದಿನಾಲೂ ಕ್ಲಾಸಸ್ ನಡೆಯೋದು. ನಾವಿವಾಗ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಡೈಮಂಡ್ ಹಾಲ್ ಎಂಟ್ರಿ ಆಗ್ತಾ ಇದ್ದೇವೆ. ಈ ಡೈಮಂಡ್ ಹಾಲ್ಗೆ ಅನೇಕ ಬಾಗಿಲುಗಳಿದ್ದಾವೆ. ಸಿಸ್ಟರ್ಸ್ ಒಂದ್ ಕಡೆಯಿಂದ ಹೋಗ್ತಾರೆ, ಇನ್ನೊಂದು ಸೈಡು ಬ್ರದರ್ಸ್ ಎಂಟ್ರಿ ಆಗುವಂತಹ ಅನೇಕ ಬಾಗಿಲುಗಳಿದ್ದಾವೆ. ಯಾಕೆಂತಂದ್ರೆ ಮೊದಲು ಹೋಗಿ ಕುಳಿತುಕೊಂಡವ್ರಿಗೆ ಡಿಸ್ಟರ್ಬ್ ಆಗಬಾರ್ದು, ಆಮೇಲೆ ಬಂದವರೆಲ್ಲ ನೆಕ್ಸ್ಟ್ ಡೋರಿಂದ ಹಾಲ್ ಒಳಗಡೆ ಹೋಗಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಅನೇಕ ಬಾಗಿಲುಗಳಿದ್ದಾವೆ. ಪ್ರತಿಯೊಂದು ಬಾಗಿಲ ಮೇಲೆ ನಂಬರ್ ಇದ್ದಾವೆ. ಯಾಕೆ ಅಂತಂದ್ರೆ ನಾವು ಎಲ್ಲಿ ಚಪ್ಪಲಿಗಳನ್ನ ಬಿಡ್ತೀವಲ್ವ, ಆ ಡೋರ್ ನಂಬರ್ ನೋಡಿದ್ವಿ ಅಂತಂದ್ರೆ ವಾಪಸ್ ಬಂದಾಗ ಅಲ್ಲೇ ನಮ್ಮ ಚಪ್ಪಲಿಗಳನ್ನ ಹುಡುಕ್ಲಿಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಡೋರ್ ಮೇಲೆ ನಂಬರ್ಗಳನ್ನ ಬರೆಯಲಾಗಿದೆ. ನಾವಿವಾಗ 7ನೇ ಡೋರಿಂದ ಎಂಟ್ರಿ ಆಗ್ತಾ ಇದ್ದೇವೆ.
ಕ್ಲಾಸ್ ನಡೀತಾ ಇದೆ. ತುಂಬಾ ಬಿಗ್ ದೊಡ್ಡ ಹಾಲ್ ಇದು. ಇಲ್ಲಿ ಸುಮಾರು 20,000 ಜನ ಒಟ್ಟಿಗೆ ಕುಳಿತುಕೊಂಡು ಕ್ಲಾಸ್ ಕೇಳ್ಬೋದಾಗಿದೆ. ದೊಡ್ಡ ದೊಡ್ಡ ಫ್ಯಾನ್ಸ್ ಇದ್ದಾವೆ. ನಾನು ಇದನ್ನ ಮೇಲ್ಗಡೆಯಿಂದ ಶೂಟ್ ಮಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ, ಸಾವಿರಾರು ಜನ ಒಟ್ಟಿಗೆ ಕುಳಿತುಕೊಂಡು ಕ್ಲಾಸನ್ನ ಕೇಳ್ತಾ ಇದ್ದಾರೆ. ರೆಡ್ ಲೈಟ್ ಆನ್ ಆಗಿದೆ, ಇದರ ಅರ್ಥ ಅಲ್ಲಿ ಮೆಡಿಟೇಷನ್ ನಡೀತಾ ಇದೆ ಅಂತ. ಸ್ಟೇಜ್ ಮೇಲೆ ಕಾಮೆಂಟ್ರಿಯನ್ನ ನೀಡಲಾಗ್ತಾ ಇದೆ. BK Shivani ಅವ್ರ ಕ್ಲಾಸ್ ನಡೀತಾ ಇರೋದು ನೀವು ನೋಡ್ತಾ ಇದ್ದೀರಾ. ಸಿಸ್ಟರ್ ಅವರು ಕಾಮೆಂಟ್ರಿ ಕೊಡ್ತಾ ಇದ್ರೆ ಎಲ್ಲರೂ ಕೂಡ ಆ ಕಾಮೆಂಟ್ರಿ ಅನುಸಾರ ಮೆಡಿಟೇಷನ್ ಅನ್ನ ಮಾಡ್ತಾ ಇದ್ದಾರೆ. ಸೊ ದಿನಾಲೂ ಕೂಡ ಇಲ್ಲಿ ಹಲವಾರು ಕ್ಲಾಸ್ಗಳು ನಡೀತವೆ. ಸಾವಿರಾರು ಜನ ಆ ಕ್ಲಾಸ್ಗಳ ಲಾಭವನ್ನ ಪಡೀತಾರೆ. ಇಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಕೂಡ ಕ್ಲಾಸ್ಗಳು ಟ್ರಾನ್ಸ್ಲೇಷನ್ ಆಗ್ತವೆ. ಯಾಕೆಂದ್ರೆ ಭಾರತದಾದ್ಯಂತ ಜನರು ಇಲ್ಲಿ ಬರ್ತಾರೆ ಅಲ್ವಾ. ತಮಿಳರಿಗೆ ತಮಿಳು ಭಾಷೆಯಲ್ಲಿ ಟ್ರಾನ್ಸ್ಲೇಷನ್ ಆಗುತ್ತೆ, ಕರ್ನಾಟಕದವ್ರಿಗೆ Kannada ಭಾಷೆಯಲ್ಲಿ ಟ್ರಾನ್ಸ್ಲೇಷನ್ ಆಗುತ್ತೆ, ಈವನ್ ಫಾರಿನಿಂದ ಬಂದವ್ರಿಗೂ ಕೂಡ ಅವರವರ ಭಾಷೆಯಲ್ಲಿ ಟ್ರಾನ್ಸ್ಲೇಷನ್ ಆಗುತ್ತೆ. ಇದೇ ಹಾಲಲ್ಲಿ, ಇದೇ ಸ್ಟೇಜ್ನಲ್ಲಿ ಕೇವಲ ಮೆಡಿಟೇಷನು ಕ್ಲಾಸಸ್ಗಳು ಮಾತ್ರ ಅಲ್ಲದೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತವೆ. ಬೇರೆ ಬೇರೆ ದೇಶ ಸ್ಟೇಟ್ಗಳಿಂದ ಬಂದು ತಮ್ಮ ತಮ್ಮ ಕಲ್ಚರಲ್ ಆಕ್ಟಿವಿಟೀಸ್, ಸಂಸ್ಕೃತಿ ಏನಿದೆ ಅದರ ಪ್ರದರ್ಶನವನ್ನ ಮಾಡ್ತಾರೆ. ಗಾಯನಗಳ ಮೂಲಕ, ನೃತ್ಯಗಳ ಮೂಲಕ, ನಾಟಕಗಳ ಮೂಲಕ ಅನೇಕ ವೈವಿಧ್ಯಮಯ ಕಾರ್ಯಕ್ರಮಗಳು ಈ ಸ್ಟೇಜ್ನಲ್ಲಿ ನಡೀತವೆ. ಸೊ ಇದು ರಾತ್ರಿಯ ಸಮಯ ಆಗಿದೆ. ಸೊ ಎಲ್ಲರೂ ಕೂಡ ಊಟ ಆದ ನಂತರ ಇಲ್ಲಿ ಕುಳಿತುಕೊಂಡು ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನೋಡ್ತಾ ಇದ್ದಾರೆ. ಭಿನ್ನ ಭಿನ್ನವಾದ ನೃತ್ಯಗಳ ಮೂಲಕ ನಮ್ಮ ದೇಶದ ಸಂಸ್ಕೃತಿಯನ್ನ ಇಲ್ಲಿ ತೋರಿಸಲಾಗ್ತಾ ಇದೆ. ಸಹೋದರ ಸಹೋದರಿಯರೇ, ಇದು ನಮ್ಮದು ಶಾಂತಿವನದಲ್ಲಿರುವಂತಹ ಸೆಂಟ್ರಲೈಸ್ಡ್ ಕಿಚನ್ನು. ಇಲ್ಲಿ ತರಕಾರಿ ಕಟ್ ಮಾಡುವಂತಹ ಸೇವೆ ನಡೀತಾ ಇದೆ. ಈ ಕ್ಯಾಂಪಸ್ನಲ್ಲಿ ಸುಮಾರು 50,000ಕ್ಕೂ 50,000 ಜನಗಳಿಗೆ ದಿನನಿತ್ಯ ಇಲ್ಲಿ ಅಡುಗೆಯನ್ನು ತಯಾರು ಮಾಡಲಾಗುತ್ತೆ. ಸೊ ಈ ಕ್ಯಾಂಪಸ್ಸಿಂದನೇ ಬೇರೆ ಬೇರೆ ಕ್ಯಾಂಪಸ್ಗಳಿಗೂ ಕೂಡ ಊಟವನ್ನು ಕಳಿಸಲಾಗುತ್ತೆ. ಯಾಕೆಂದರೆ ಇರುವಂತಹ ವ್ಯವಸ್ಥೆ ಬೇರೆ ಬೇರೆ ಹತ್ರ ಇರುವಂತಹ ಕ್ಯಾಂಪಸ್ಗಳಿದ್ದಾವೆ, ಅವುಗಳಿಗೆ ಬಹಳ ಸುಂದರವಾದ ಹೆಸರುಗಳು ಕೂಡ ಇದ್ದಾವೆ. ಹೇಗೆ ಶಾಂತಿವನ ಅಂತ ಹೆಸರಿದೆ, ಪಕ್ಕದಲ್ಲಿರುವಂತಹ ಕ್ಯಾಂಪಸ್ಗೆ ಆನಂದ ಸರೋವರ, ಇನ್ನೊಂದು ಕ್ಯಾಂಪಸ್ ಹೆಸರು ಮನ್ಮೋಹಿನಿ, ಇನ್ನೊಂದು ಕ್ಯಾಂಪಸ್ ಹೆಸರು ಮಾನಸರೋವರ. ಈ ರೀತಿ ಹತ್ರ ಹತ್ರದಲ್ಲೇ ಅನೇಕ ಕ್ಯಾಂಪಸ್ಗಳಿದ್ದಾವೆ, ಅಲ್ಲೆಲ್ಲ ಇರೋದಕ್ಕೆ ವ್ಯವಸ್ಥೆ ಇದೆ. ಅವರೆಲ್ರಿಗೂ ಕೂಡ ಇಲ್ಲಿಂದನೇ ಊಟ ಹೋಗುತ್ತೆ. ಸೊ ಇದು ಇಲ್ಲಿ ಬಂದಿರುವಂಥವರೆಲ್ಲರೂ ಕೂಡ ಸೇವಾದಾರಿಗಳು, ಬೇರೆ ಬೇರೆ ಸ್ಥಳಗಳಿಂದ ಇಲ್ಲಿ ಸೇವೆ ಮಾಡೋದಕ್ಕಾಗಿ ಬರ್ತಾರೆ. ಕೆಲವೊಬ್ರು ಒಂದು ತಿಂಗಳಿಗೋಸ್ಕರ ಬರ್ತಾರೆ, ಕೆಲವೊಬ್ರು 3 ತಿಂಗಳಿಗೋಸ್ಕರ ಬರ್ತಾರೆ. ಈ ರೀತಿ ಸ್ವಲ್ಪ ಸಮಯ ತೆಗೆದುಕೊಂಡು ಇಲ್ಲಿ ಬಂದು ಇದ್ದು ಸೇವೆ ಮಾಡ್ತಾರೆ. ತಮ್ಗೆ ಯಾವ ಸೇವೆ ಆಗುತ್ತೆ ಆ ಸೇವೆ ಮಾಡ್ತಾರೆ. ಇಲ್ಲಿ ಇವರೆಲ್ಲರೂ ಕೂಡ ತರಕಾರಿ ಕಟ್ ಮಾಡುವಂತಹ ಸೇವೆ ಮಾಡ್ತಾ ಇದ್ದಾರೆ.
ಪ್ರತಿನಿತ್ಯ ಫ್ರೆಶ್ ಆಗಿರುವಂತಹ ವೆಜಿಟೇಬಲ್ ಅನ್ನ ಇಲ್ಲಿ ತರಿಸಲಾಗುತ್ತೆ. 3 ಟೈಮ್ ಕೂಡ ಫ್ರೆಶ್ ಆಗಿ ಎಲ್ಲರೂ ಕೂಡ ಇಲ್ಲಿ ಪ್ರಸಾದ ಮಾಡಲಾಗುತ್ತೆ. ಇದು ನಮ್ದು ರೋಟಿ ಡಿಪಾರ್ಟ್ಮೆಂಟ್ ಅಂತಂದ್ರೆ ಇಲ್ಲಿ ಚಪಾತಿ ಮತ್ತೆ ರೋಟಿಯನ್ನು ಕೂಡ ಮಾಡಲಾಗುತ್ತೆ. ಮಷೀನಲ್ಲಿನೇ ಹಿಟ್ಟನ್ನ ಹಾಕ್ತಾರೆ. ನೀವು ನೋಡ್ತಿರ್ಬೋದು ಇಲ್ಲಿ ಚಪಾತಿ ಬೇಯುವಂತಹ ಮಷೀನ್ ಇದೆ ಇದು. ಮಷೀನಲ್ಲಿ ಚಪಾತಿಗಳು ಬೆಂದ್ಬಿಟ್ಟು ಹೊರಗಡೆ ಬರ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಇವರೆಲ್ಲರೂ ಕೂಡ ಚಪಾತಿಯನ್ನ ಲಟ್ಟಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಜಾಸ್ತಿ ಮಾತೆಯರೇ ಸೇವೆಗಾಗಿ ಬಂದಿರ್ತಾರೆ ಇಲ್ಲಿ. ಬಹಳ ಕ್ಲೀನ್ ಆಗಿ ಎಲ್ಲಾ ಡಿಪಾರ್ಟ್ಮೆಂಟ್ಗಳನ್ನ ಇಲ್ಲಿ ಮೇಂಟೈನ್ ಮಾಡಲಾಗಿದೆ. ಯಾವಾಗ್ಲೂ ಕೂಡ ಯೋಗಯುಕ್ತ ಸ್ಥಿತಿಯಲ್ಲಿನೇ ಇಲ್ಲಿ ಪ್ರಸಾದವನ್ನ ತಯಾರು ಮಾಡಲಾಗುತ್ತೆ. ಮೆಡಿಟೇಷನ್ ಧ್ಯಾನದ ಗೀತೆಗಳನ್ನ ಇಲ್ಲಿ ಪ್ಲೇ ಮಾಡಲಾಗುತ್ತೆ ಅಥವಾ ಮ್ಯೂಸಿಕ್, ಸೈಲೆಂಟ್ ಮ್ಯೂಸಿಕ್ ಇರುತ್ತೆ. ಭಗವಂತನ ನೆನಪಿನಲ್ಲಿ ಎಲ್ಲರೂ ಕೂಡ ಶಾಂತವಾಗಿದ್ದು ತಮ್ಮ ತಮ್ಮ ಸೇವೆಯನ್ನ ಮಾಡ್ತಾರೆ. ಯಾಕೆಂದ್ರೆ ಸಾವಿರಾರು ಜನರು ಇಲ್ಲಿ ಬಂದು ಈ ಪ್ರಸಾದವನ್ನ ತಿಂತಾರೆ. ಅವ್ರ ಮನಸ್ಸು ಕೂಡ ಶಾಂತವಾಗ್ಲಿ ಅನ್ನೋ ಉದ್ದೇಶದಿಂದ ಯಾವಾಗ್ಲೂ ಕೂಡ ಮೆಡಿಟೇಟಿವ್ ಸ್ಟೇಟ್ ಅಲ್ಲೇನೆ ಎಲ್ಲರೂ ಕೂಡ ಇಲ್ಲಿ ಸೇವೆಯನ್ನ ಮಾಡ್ತಾರೆ. ದಿನಾಲು ಇಲ್ಲಿ ಬೇರೆ ಬೇರೆ ಫ್ರೆಶ್ ಆಗಿರುವಂತಹ ವೆಜಿಟೇಬಲ್ಸ್ ಅನ್ನೇ ತರಿಸಲಾಗುತ್ತೆ. ಇಲ್ಲಿ ಎಲ್ಲಾ ವಯೋಮಾನದವರು ಸೇವೆಗೆ ಬರ್ತಾರೆ. ಅಣ್ಣಂದ್ರು ಇದ್ದಾರೆ, ಅಕ್ಕಂದ್ರು ಇದ್ದಾರೆ, ಎಲ್ಲಾ ವರ್ಗದವರು ಅಂದ್ರೆ ಸೇವೆ ಬಂದು ಮಾಡ್ತಾರೆ.
ಈಗ ನೀವು ನೋಡ್ತಾ ಇದ್ದೀರಾ, ಇದು ಗೋಧಿ ಹಿಟ್ಟನ್ನ ಕಲಸುವಂತಹ ಮಷೀನು. ಇಲ್ಲೆಲ್ಲ ಹಿಟ್ಟನ್ನ ಮಷೀನಿಂದನೇ ಕಲಿಸ್ತಾರೆ. ನೋಡ್ತಾ ಇದ್ದೀರಾ ನೀವು, ಯಾಕೆಂದ್ರೆ ತುಂಬಾ ಹಿಟ್ಟು ಕಲಿಸ್ಬೇಕಾದ ಕಾರಣ ಮಷಿನ್ಗಳನ್ನ ಇಲ್ಲಿ ಉಪಯೋಗ ಮಾಡಲಾಗುತ್ತೆ. ಒಂದಿನಕ್ಕೆ 50,000 ಜನಕ್ಕೆ ಆಗುವಷ್ಟು ಇಲ್ಲಿ ಚಪಾತಿಗಳನ್ನ ಮಾಡಲಾಗುತ್ತೆ. ಇಲ್ಲೆಲ್ಲ ಸೇವಾದಾರಿಗಳು ಚಪಾತಿಯನ್ನ ಬೇಯಿಸ್ತಾ ಇದ್ದಾರೆ. ಸುಟ್ಟು ಬಂದಿರುವಂತಹ ಚಪಾತಿಗಳನ್ನ ಆಯಿಲ್ ಹಚ್ಬಿಟ್ಟು ಜೋಡಿಸ್ತಾ ಇದ್ದಾರೆ ಕೆಲವೊಬ್ರು ಮಾತೆಯರು ಇಲ್ಲಿ. ಬೇರೆ ಬೇರೆ ಸ್ಥಳಗಳಿಂದ ಬಂದಿರುವಂತಹ ಎಲ್ಲ ಮಾತೆಯರು ನಮ್ಗೆ ಓಂ ಶಾಂತಿ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ನೋಡ್ಬಿಟ್ಟು ಬಹಳ ಖುಷಿ ಆಗ್ತಾ ಇದ್ದಾರೆ. ಬೇರೆ ಬೇರೆ ಸ್ಥಳಗಳಿಂದ ಬಂದಿದ್ದಾರೆ. ಓಂ ಶಾಂತಿ. ಕಹಾ ಸೆ ಆಯೆ ಹೋ? ಅಲಗ್ ಅಲಗ್. ಕ್ಯಾಮ್ರಾ ನೋಡ್ಬಿಟ್ಟು ಬಹಳ ಖುಷಿಯಿಂದ ಚಪಾತಿಯನ್ನ ತೋರಿಸ್ತಾ ಇದ್ರೆ. ಇಲ್ಲಿ ನೋಡ್ಬೋದು ನೀವು, ಮಷೀನಿಂದ ಚಪಾತಿ ಸುಟ್ಬಿಟ್ಟು ಹೊರಗಡೆ ಬರ್ತಾ ಇದೆ. ಮೇಲ್ಗಡೆ ನಮ್ಮ ಸಹೋದರ ಸಹೋದರಿಯರು ನಿಂತ್ಕೊಂಡು ಆ ಮಷಿನ್ಗೆ ಸರಿಯಾಗಿ ಅಂದ್ರೆ ಹಿಟ್ಟನ್ನ ಹಾಕ್ತಾ ಇದ್ದಾರೆ. ಚಪಾತಿಯ ಉಳ್ಳೆಗಳ ಆ ಹಿಟ್ಟನ್ನ ಉಳ್ಳೆ ಮಾಡ್ಬಿಟ್ಟು ಹಾಕ್ತಾ ಇದ್ದಾರೆ. ಆ ಮಷಿನ್ ಅದನ್ನ ಲಟ್ಟಿಸ್ಬಿಟ್ಟು ಬೇಯಿಸ್ಬಿಟ್ಟು ಹೊರಗಡೆ ಕಳಿಸ್ತಾ ಇದೆ. ಅವುಗಳಿಗೆ ಅವು ಸಾಫ್ಟ್ ಆಗಿರ್ಲಿ ಅಂತ ಹೇಳ್ಬಿಟ್ಟು ಆಯಿಲನ್ನು ಅಪ್ಲೈ ಮಾಡ್ತಾ ಇದ್ದಾರೆ. ಹಾಗೆ ಬಾಕ್ಸಲ್ಲಿ ಇಡ್ತಾ ಇದ್ದಾರೆ, ಬಡಿಸೋವರೆಗೂ ಮೃದುವಾಗಿರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ. ನೋಡಿ ಎಲ್ಲರೂ ಎಷ್ಟು ಖುಷಿ ಖುಷಿಯಿಂದ ಶಾಂತವಾದ ಸ್ಥಳದಲ್ಲಿ ನೋಡಿ ಅಜ್ಜಿಯವರು ಖುಷಿಯಿಂದ ತೋರಿಸ್ತಾ ಇದ್ದಾರೆ ರೋಟಿ ಮಾಡ್ತಾ ಇದ್ದೇವೆ ಅಂತ. ಇದು ಶಾಂತಿವನದಲ್ಲಿರುವಂತಹ ಮೆಡಿಟೇಷನ್ ರೂಮು. ಇದಕ್ಕೆ ನಾವು ಬಾಬಾಸ್ ರೂಮ್ ಅಂತ ಹೇಳ್ತೇವೆ. ಹೇಗೆ ಸಾಕಾರದಲ್ಲಿ ಬಾಬಾರವ್ರು ಇದ್ದಾಗ ಬಂದ ತಕ್ಷಣ ಫ್ರೆಶ್ ಅಪ್ ಆದ್ಮೇಲೆ ಬಾಬಾರವ್ರನ್ನ ಭೇಟಿ ಆಗ್ತಿದ್ರಲ್ಲ, ಹಾಗೇನೆ ಇವಾಗ್ಲೂ ಕೂಡ ಈ ಶಾಂತಿವನಕ್ಕೆ ಬಂದ ತಕ್ಷಣ ಫ್ರೆಶ್ ಅಪ್ ಆದ್ಮೇಲೆ ಎಲ್ಲರೂ ಕೂಡ ಬಾಬಾ ರೂಮ್ಗೆನೆ ಮೊದಲು ಬರೋದು. ಇಲ್ಲಿ ಬಂದ್ಬಿಟ್ಟು ಬಾಬಾರವ್ರಿಗೆ ಓಂ ಶಾಂತಿ ಹೇಳ್ತಾರೆ, ಬಾಬಾರವರ ದೃಷ್ಟಿಯನ್ನ ತೆಗೆದುಕೊಳ್ತಾರೆ. ನಾವೀಗ ಒಳಗಡೆ ಹೋಗ್ಬಿಟ್ಟು ನೋಡೋಣ. ಅಲ್ಲಿ ಶಾಂತವಾದ ವಾತಾವರಣ, ನಾನು ಮಾತನಾಡೋದಿಲ್ಲ, ಎಲ್ಲರೂ ಕೂಡ ಅಲ್ಲಿ ಶಾಂತಿಯ ಅನುಭವ ಮಾಡ್ತಿರ್ತಾರೆ.
ಜನರು ಯಾರೆಲ್ಲ ಬಂದಿದ್ರು ಅವರು ಕೂಡ ತಮ್ಮ ಅನುಭವವನ್ನ ನಮ್ಮೊಂದಿಗೆ ಶೇರ್ ಮಾಡಿಕೊಂಡಿದ್ದಾರೆ. ಇದೆಲ್ಲವನ್ನ ನಾವು ನಮ್ಮ ಟ್ರಿಪ್ ಟು mountabu ಭಾಗ 2ರಲ್ಲಿ ತಿಳಿದುಕೊಳ್ಳೋಣ ಮತ್ತು ಅನೇಕ ಹಲವಾರು ಸುಂದರವಾದ ತಾಣಗಳ ಬಗ್ಗೆನೂ ಕೂಡ ಮಾಹಿತಿಯನ್ನ ನಾವು ತಿಳಿದುಕೊಳ್ಳೋಣ. ವಿಡಿಯೋದಲ್ಲಿ ನೋಡ್ತಾ ಅದರ ಬಗ್ಗೆ ಹೆಚ್ಚಿನ ವಿವರವನ್ನ ತಿಳಿದುಕೊಳ್ಳೋಣ ಭಾಗ 2ರಲ್ಲಿ. ಅಲ್ಲಿವರೆಗೂ ತಮ್ಮೆಲ್ರಿಗೂ ಕೂಡ ನಮಸ್ತೆ. ಓಂ ಶಾಂತಿ.